ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪುಳಿಯೋಗರೆ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎರಡು ಟೈಮ್ಗಾಗೋಷ್ಟು ನಾನು ಮಾಡ್ತಾಯಿದ್ದೀನಿ. ಒಂದು ಟೈಮಲ್ಲಿ ಇದು ಎಷ್ಟು, ಒಂದು 12 ಜನಕ್ಕಾಗುತ್ತೆ ಆ ಥರ ಪುಡಿ. ಅಲ್ಲಿಗೆ ಎರಡು ಟೈಮ್ಗೆ ನಾವು ಮಾಡ್ಕೊಳ್ತೀವಿ ನಾವು. ಆ ಥರ ಕ್ವಾಂಟಿಟಿ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಇದನ್ನೇ ಡಬಲ್ ಮಾಡ್ಕೊಳ್ಳಿ ಇದನ್ನು. ಈಗ ನೋಡಿ, ನಾನು ಹೇಳ್ತಾ ಇದ್ದೀನಿ. ಕೊತ್ತಂಬರಿ ಬೀಜ, ಸಾಂಬಾರು ಬೀಜ ಅಂತೀವಿ, ಇದು 4 ಸ್ಪೂನು, ಕಡಲೆಬೇಳೆ 2 ಸ್ಪೂನು, ಉದ್ದಿನ ಬೇಳೆ 2 ಸ್ಪೂನು, ತೊಗರಿ ಬೇಳೆ 1 ಸ್ಪೂನು, ಮೆಂತೆ ಅರ್ಧ ಟೀ ಸ್ಪೂನು, ಎಳ್ಳು ಒಂದು 3 ಟೀ ಸ್ಪೂನು, ಸಾಸಿವೆ ಒಂದು ಅರ್ಧ ಟೀ ಸ್ಪೂನು, ಜೀರಿಗೆ 1 ಟೀ ಸ್ಪೂನು, ಮೆಣಸು ಅರ್ಧ ಟೀ ಸ್ಪೂನು, ಕರ್ಬೇವಿನ ಸೊಪ್ಪು ಹಸಿದು, ಮತ್ತು ಹುರಿಯೋದಕ್ಕೆ ಹಾಕೊಬೇಕು, ಒಗ್ಗರಣೆಗೆ ಬೇರೆ ಇಟ್ಕೋಬೇಕು. ಹುರಿಯೋದಕ್ಕೆ ಕರ್ಬೇವಿನ ಸೊಪ್ಪು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮೆಣಸು ತಗೊಂಡಿರೋದ್ರಿಂದ ನೋಡಿಬಿಟ್ಟು ಹಾಕೊಳ್ಳಿ. ನಾನೊಂದು ಏಳೆಂಟು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇಂಗು ಇಂಗು ಮೇಯ್ನ್ ಬೇಕೇ ಬೇಕು ಇದಕ್ಕೆ. ಹಿಂಗಿಲ್ದೋದ್ರೆ ಟೇಸ್ಟ್ ಬರಲ್ಲ, ಚೆನ್ನಾಗೂ ಇರಲ್ಲ. ಅಂಗಡೀಲಿ ತಂದ್ರೂ ಹಿಂಗೆ ಹಾಕಿರ್ತಾರೆ. ಅಂದರೆ ಅಂಗಡೀಲಿ ಎಷ್ಟೊಂದು ದಿನ ಆಗಿರುತ್ತೆ, ಇದು ಫ್ರೆಶ್ಶಾಗಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕಪ್ಪು ಎಳ್ಳು ಬೇಕು ಅಂದರೆ ಕಪ್ಪು ಎಳ್ಳು ಹಾಕ್ಕೊಳ್ಳಿ, ಬಿಳಿ ಎಳ್ಳು ಬೇಕು ಅಂದರೆ ಬಿಳಿ ಎಳ್ಳು ಹಾಕೊಳ್ಳಿ. ನಾನು ಇದನ್ನು ವೈಟ್ ಎಳ್ಳಿತ್ತು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಈಗ ಇದನ್ನೆಲ್ಲ ಒಂದು ಕಂದು ಬಣ್ಣ ಬರೋ ಹಂಗೆ ಹುರ್ಕೊಂಬಿಟ್ಟು ಬರೋಣ. ನೋಡಿ, ಈ ಥರ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಹುರಿದು ಫುಲ್ಲು ಒಂದು ಸ್ವಲ್ಪ ಬಿಸಿ ಆರ ಹಂಗೆ ಇಟ್ಕೊಳ್ಳಿ ಈ ಥರ. ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿನೂ ಹುರಿದು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ. ಕರ್ಬೇವಿನ ಸೊಪ್ಪು, ಇಂಗು, ಕರ್ಬೇವಿನ ಸೊಪ್ಪು ಯಾವಾಗ ಹಾಕಬೇಕು ಅಂದರೆ ಇದೆಲ್ಲ ಹುರಿದು ಲಾಸ್ಟಿಗೆ ನೋಡಿ ಈ ಥರ ಹಾಕ್ಕೊಬೇಕು. ಬಾಣಲಿಲೇ ಒಂದು 2 ನಿಮಿಷ ಬಿಡಬೇಕು. ಅದು ಕರ್ಬೇವಿನ ಸೊಪ್ಪೆಲ್ಲ ಫುಲ್ ಗರಿ ಗರಿ ಆಗುತ್ತೆ. ಹಿಂಗು 1 ಸ್ಪೂನ್ ಹಾಕಿದ್ದೀನಿ ನಾನು. ಅದೆಲ್ಲ ಈಗ ಒಟ್ಟಿಗೆ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ರುಬ್ಕೊಬರೋಣ. ಯಾವ ಥರ ರುಬ್ಕೊಬರೋದು ಅಂದರೆ ಇದನ್ನು ನುಣ್ಣದಾಗಿ ರುಬ್ಬಾರ್ದು, ದದ್ದದಕ್ಲು ದಪ್ಪ ದಪ್ಪ ಆಗಿ ರವೆ ಟೈಪು ರುಬ್ಕೊಬರ್ಬೇಕು. ಆಗಲೇ ಟೇಸ್ಟ್ ಬರೋದು ಇದು ಪುಳಿಯೋಗರೆ. ನೋಡಿ, ಈಗ ಪುಡಿ ಆಗಿದೆ. ಇವಾಗ ನಾನು ಹೇಳೋದನ್ನಲ್ಲ ನೋಡಿ, ಈ ಥರ ದದ್ದದಕ್ಲು ಇರಬೇಕು, ಈ ಥರ ಸ್ವಲ್ಪ ರಫ್ನೆಸ್ಸೇ ಇರಲಿ, ಆಗಲೇ ಟೇಸ್ಟ್ ಬರೋದು. ಈಗ ಒಗ್ಗರಣೆ ಹಾಕೊಳ್ಳೋಣ. ನಾನು ಯಾವ ರೀತಿ ಒಗ್ಗರಣೆ ಹಾಕ್ತೀನಿ, ಮಾಮೂಲಿ ಒಗ್ಗರಣೆ ಹಾಕೋದು ಎಲ್ರಿಗೂ ಗೊತ್ತಿದೆಯಲ್ಲ, ಹಾಗೆ ತುಂಬ ಟೇಸ್ಟಿಯಾದ ಪುಳಿಯೋಗರೆ ಪುಡಿ ರೆಡಿಯಾಗಿದೆ ನೋಡಿ. ಒಗ್ಗರಣೆ ಹಾಕ್ತಿದ್ದೀನಿ ನೋಡಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಎಣ್ಣೆ ಸ್ವಲ್ಪ ಜಾಸ್ತಿ ಇರಲಿ, ಸಾಸಿವೆ ಹಾಕಿದ್ದೀನಿ. ಕಡಲೆ ಬೀಜ ನಿಮಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿ ನೋಡಿ ಹಾಕೊಳ್ಳಿ.
ಈಗ ಇದು ಅರ್ಧಂಬರ್ಧಮ್ ಫ್ರೈ ಆಗಿದೆ. ಇವಾಗ ನಾವು ಉದ್ದಿನ ಬೇಳೆ, ಉದ್ದಿನ ಕಾಳು ಯಾವುದಾದ್ರು ಆಯಿತು, 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಟೇಸ್ಟ್ ಬರುತ್ತೆ, ತುಂಬ ಟೇಸ್ಟ್ ಬರುತ್ತೆ. ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ, ಬೆಳ್ಳುಳ್ಳಿ ಹಾಕಲ್ಲ, ಅದು ಚಿತ್ರಾನ್ನ ಆದಂಗೆ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಯಾವ ಫಂಕ್ಷನಲ್ಲಿ ನೋಡಿ ಮತ್ತು ಯಾವ ದೇವಸ್ಥಾನದಲ್ಲಿ ನೋಡಿ ಯಾರು ಬೆಳ್ಳುಳ್ಳಿ ಹಾಕಲ್ಲ, ಕೆಲವ್ರು ಹಾಕ್ತಾರೆ, ಅದು ನನಗೆ ಇಷ್ಟ ಆಗಲ್ಲ ನನಗೆ. ನೋಡಿ, ಇಷ್ಟು ಈ ಥರ ನಾನು ಮಾಡೋ ಮೆಥಡು. ನಿಮಗೆ ಬೇಕು ಅಂದರೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ ಅದ್ರ ಜೊತೆಗೆ. ಕರ್ಬೇವಿನ ಸೊಪ್ಪು, ಹುಣಸೆ ಹಣ್ಣಿನ ಪಲ್ಪು. ನಾನು ಒಂದು ದಪ್ಪ ಇಷ್ಟು ಗಾತ್ರದ ಹುಣಸೆಹಣ್ಣು ತಗೊಂಡಿದ್ದೀನಿ. ನಿಮಗೆ ಗೊಜ್ಜು ಎಷ್ಟು ಬೇಕು ನೋಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಕರ್ಬೇವಿನ ಸೊಪ್ಪು ಹಸಿದಾದರೆ ತುಂಬ ಘಮ ಘಮ ಅಂತಿರುತ್ತೆ ನೋಡಿ. ಅರಿಶಿನ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಕಲಸುವಾಗ ಬೇಕು ಅಂದರೆ ಮತ್ತೆ ಹಾಕ್ಕೊಂಡಿರಂತೆ. ನೋಡಿ, ಮೇಯ್ನು ಬೆಲ್ಲ, ನಾನಿಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಇಲ್ಲ ಅಂದರೆ ಟೇಸ್ಟ್ ಬರಲ್ಲ ಇದು. ಈಗ ನೋಡಿ, ಫ್ರೈ ಚೆನ್ನಾಗಿ ಕುದಿಬೇಕು ಇದು. ಇದೆಲ್ಲ ಬೆಲ್ಲ ಎಲ್ಲ ಕರಗಬೇಕು. ಇನ್ನೊಂದು ಸ್ವಲ್ಪ ನಾನು ಹುಣಸೆಹಣ್ಣು ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಳೇದಾದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ, ಹೇಳ್ತಾ ಇದ್ದೀನಿ ಕೇಳಿ. ನೋಡಿ, ಹುಣಸೆಹಣ್ಣೆಲ್ಲ ಈ ಥರ ಡ್ರೈ ಆಗಿದೆ, ಇಷ್ಟು ಬೆಲ್ಲ ಎಲ್ಲ ಕರಗಿದೆ. ಇವಾಗ ನಾವು ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳೋಣ, ಎಣ್ಣೆ ಎಲ್ಲ ಆರ್ತಿಲ್ಲ ಅಂದರೆ. ಎಣ್ಣೆ ಈ ಥರ ಇದೆ ಅಂತ ನೀವು ಅಂದ್ಕೊಬೇಡಿ, ನಾವು ಪುಡಿ ಹಾಕಿದ ತಕ್ಷಣ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ನಾನು 4 ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ, ಈ ಸ್ಪೂನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 4 ಸ್ಪೂನ್ ಸಾಕು. ನೋಡಿ, ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ನಾನು ಹಳೆ ಹುಣಸೆಹಣ್ಣು ಹಾಕಿದ್ದೀನಿ ನಾನು, ಅದರಿಂದ ಈ ಥರ ಬ್ಲ್ಯಾಕ್ ಥರ ಬರಬೇಕು, ತುಂಬ ಚೆನ್ನಾಗಿ. ಆದಷ್ಟು ಹುಡುಕಿ. ಹುಣಸೆಹಣ್ಣು ಹುಳಿ ಯಾವ ರೀತಿ ಹಾಕಬೇಕು ಅಂತ ಹೇಳಿಲ್ಲ ಅಂದ್ಕೊಳ್ತೀರಾ, ಯಾಕೆ ಅಂದರೆ ಕೆಲವು ಹುಣಸೆಹಣ್ಣು ಸಿಹಿ ಇರುತ್ತೆ ಸ್ವಲ್ಪ, ಕೆಲವು ಹುಣಸೆಹಣ್ಣು ತುಂಬ ಹುಳಿ ಇರುತ್ತೆ, ಕೆಲವು ಹುಣಸೆಹಣ್ಣು ಮೀಡಿಯಮ್ ಆಗಿರುತ್ತೆ. ಅದು ನೋಡಿಬಿಟ್ಟು ನೀವು ಹಾಕ್ಕೊಳ್ಬೇಕು, ಗೊತ್ತಾಗುತ್ತೆ. ನಾವು ಈ ಕಿವುಚುವಾಗ ಆ ಫ್ಲೇವರಲ್ಲೇ ಗೊತ್ತಾಗುತ್ತೆ ಇದು ಎಷ್ಟು ಕಡಿಮೆ ಇದೆ, ಜಾಸ್ತಿ ಇದೆ ಅಂತ. ನೋಡಿ, ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ಈ ಥರ ಬರಬೇಕು ನೋಡಿ. ಇದನ್ನು ಕಲಿಸ್ಕೊಳೋದಷ್ಟೇ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಕಲಿಸ್ಕೊಂಡಾಗ ಇವಾಗ ನಾವು ಒಂದು ಡ್ರೈ ಪುಡಿ, ಪುಳಿಯೋಗರೆ ಪುಡಿ, ಅದನ್ನು ಉದುರಿಸ್ಕೊಂಬಿಟ್ಟು ನಾವು ಕಲಿಸ್ಕೊಬೇಕು. ಆಗ ನಮಗೆ ದೇವಸ್ಥಾನದಲ್ಲಿ ಸಿಗೋ ಥರ ಪುಳಿಯೋಗರೆ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಮಾಡಿ ನೋಡಿ, ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you friends.